ಓ ಬಂದ್ರೆ ಸ್ನೇಹಿತರೆ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆಯಂತೆ. ಆ ಅಪ್ಡೇಟ್ ಬಗ್ಗೆ ವಿಡಿಯೋ ಮಾಡಕ್ಕೆ ಬಂದಿದ್ದೀನಿ. ತುಂಬಾನೇ ಯೂಸ್ಫುಲ್ ಇರುವಂಥ ವಿಡಿಯೋ, ದಯವಿಟ್ಟು ಸ್ಕಿಪ್ ಮಾಡ್ದಿರ ನೋಡಿ, ಓಕೆನಾ? ಅವಾಗ ಈ ಅಪ್ಡೇಟ್ ಏನು ಅಂತ ಅರ್ಥ ಆಗುತ್ತೆ. ಆ ಅಪ್ಡೇಟ್ ನೋಡಿ, ಎಲ್ಲರಿಗಿಂತ ಮುಂಚೆ ಅಪ್ಡೇಟ್ ಮಾಡ್ತೀವಿ ನಾವು, ನಿಮಗೋಸ್ಕರ ಈ ಅಪ್ಡೇಟ್ ಸಿಗ್ತಾ ಇದೆ. ಬೇಗ ಬೇಗ ಬರಲಿ ಅಪ್ಡೇಟು, ಇನ್ನೂ ಏನೋ ಟೆಸ್ಟಿಂಗಲ್ಲಿ ಇದೆ, ಏನದು ಅಪ್ಡೇಟು ಏನು ಅಂತ ಭರತ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ. ಅದಕ್ಕೂ ಮುಂಚೆ ತುಂಬ ಜನ ಹೇಳ್ತೀರಿ, ಕಮೆಂಟ್ ಮಾಡ್ತೀರಿ, ವಾಟ್ಸಪ್ ಮಾಡ್ತೀರಿ, ಸರ್ ಏನು ಸರ್ ವಿಡಿಯೋನೇ ಆಗ್ತಾ ಇಲ್ಲ, ವಿಡಿಯೋಸ್ ಹಾಕಿ, ಯಾಕೆ ವಿಡಿಯೋಸ್ ಆಗ್ತಾ ಇಲ್ಲ, ನಿಮ್ಮ ವಿಡಿಯೋಸ್ ತುಂಬ ಚೆನ್ನಾಗಿ ಬರುತ್ತೆ, ಅಪ್ಪ ಮಕ್ಳು ಚೆನ್ನಾಗಿ ಮಾಡ್ತೀರಿ ಅಂತ ಹೇಳಿದ್ರೆ, ಕೆಲವ್ರು ನಿಮ್ಮ ಹತ್ರ ಕಂಟೆಂಟ್ ಸಿಗ್ತಾ ಇಲ್ವಾ, ಅಷ್ಟೇ ನಮ್ಗೆ ಮುಗೀತಾ ನಿಮ್ಮ ಯೂಟ್ಯೂಬ್ ಚಾನಲ್ಲು ಅಂತಲೂ ಹಾಕ್ತಾ ಇದ್ರಿ. ಹಾಂ, ಕೆಲವ್ರು ಹಿಂಗೆಲ್ಲ ಹೇಳ್ತಾ ಇದ್ರಿ. ಬರ್ ಇದು ಉತ್ತರ ಏನಂದ್ರೆ, ಭರತ್ ಎಂಟನೇ ಕ್ಲಾಸ್ ಹುಡುಗ, ಎಕ್ಸಾಮ್ ನಡೀತಿದೆ ಅವ್ನಿಗೆ, ಟೆಸ್ಟ್ ಆಗಲಿ ಎಕ್ಸಾಮ್ಸ್ಗಳಿರುತ್ತೆ, ಓಕೆ. ಅದನ್ನ ಬಿಟ್ಟು ಇಲ್ಲಿ ಯೂಟ್ಯೂಬಲ್ಲಿ ಮಾಡೋವಂಥದ್ದು ಏನೂ ಇಲ್ಲ, ಅರ್ಥ ಆಯ್ತಾ? ಇಲ್ಲಿ ಬರೋದು ಐನೂರು ಆರುನೂರು ವ್ಯೂಸ್ಗೆ ನಿಮ್ಗೆ ಆಲ್ರೆಡಿ ವಿಡಿಯೋದಲ್ಲಿ ತೋರಿಸ್ತೀನಿ ಎಷ್ಟು ಒನ್ ಕೆ ಸಬ್ಸ್ಕ್ರೈಬರ್ಸ್ಗೆ ವ್ಯೂಸ್ಗೆ ಎಷ್ಟು ಬರುತ್ತೆ ದುಡ್ಡು, ಟೂ ಕೆ ಟೂ ವ್ಯೂಸ್ ಹೋದರೆ ಟೂ ಕೆ ವ್ಯೂಸ್ ಹೋದ್ರೆ ಎಷ್ಟು ಸಿಗುತ್ತೆ ಅಂತ ಆಲ್ರೆಡಿ ವಿವರವಾಗಿ ಓದ್ ವಿಡಿಯೋದಲ್ಲಿ ಹೇಳಿದ್ವಿ. ಆ ವಿಡಿಯೋಸ್ ಎಲ್ಲ ಹೋದ ವಾರ ಆಚೆ ವಾರ ಮಾಡಿದ್ವಿ ವಿಡಿಯೋಸು, ಅದನ್ನ ಅಪ್ಲೋಡ್ ಮಾಡ್ಕೊಂಡು ನೋಡಿ. ಈಗ ಶನಿವಾರ ಕೂಡ ಸಿಕ್ಕಿಲ್ಲ ಬರುತ್ತೆ, ಆವಾಗ ಎಕ್ಸಾಮ್ ಇತ್ತು, ಹಿಂದಿ ಎಕ್ಸಾಮು. ಇವತ್ತು ಭಾನುವಾರ ಬಂದಿದ್ದೇನೆ, ಅದು ಕೂಡ ಎಲ್ಲೋ ಫಂಕ್ಷನ್ ಇತ್ತು, ಅಲ್ಲಿ ಮುಗಿಸ್ಕೊಂಡು ಬಂದು ಮಾಡ್ತಾ ಇದೀವಿ. ಮೋಸ್ಟ್ಲಿ ಇವತ್ತು ಒಂದೇ ವಿಡಿಯೋ ಆಗ್ಬೋದು, ಈ ವಾರ ಒಂದೋ ಎರಡೋ ವಿಡಿಯೋ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹೌದು.
Because ಫ್ಯೂಚರ್ನಲ್ಲಿ ಇನ್ನೂ ಕಮ್ಮಿ ಆಗ್ಬೋದು. ನೈನ್ತು ಟೆಂತಲ್ಲಿ ಬರ್ತಾ ಹೋದಾಗ ಅದು ಫ್ಯೂಚರ್ನ ಮೇನ್ ಮೆಟ್ಲು ಎಸ್ ಎಸ್ ಎಲ್ ಸಿ. ಅವಾಗ ತಿಂಗಳು ಒಂದು ಎರಡು ವಿಡಿಯೋನು ಬಂದು ಬರ್ಬೋದು. ಈಗಲೇ ಹೇಳ್ಬಿಡ್ತಾ ಇದ್ದೀನಿ, ಕಂಟೆಂಟ್ ಇಲ್ಲ ಅಂತಲ್ಲ, ಮೂರು ವಿಡಿಯೋ ಕ ಒಂದು ದಿನಕ್ಕೆ ಮಾಡೋ ಅಷ್ಟು ಕೆಪಾಸಿಟಿ ನಮಗಿದೆ. ಟೆಕ್ ನ್ಯೂಸಿಂದ ಹಿಡಿದು, ಏನೋ ಅನ್ಬಾಕ್ಸಿಂದ ಹಿಡಿದು, ಯೂಟ್ಯೂಬ್ ಇನ್ಫಾರ್ಮೇಷನಿಂದ ಹಿಡಿದು ಎಲ್ಲರ ಬಗ್ಗೆ ಕೊಡೋಷ್ಟು ಕೆಪಾಸಿಟಿ ನಮಗಿದೆ, ಅರ್ಥ ಆಯ್ತಾ ಈ ಚಾನಲ್ಗೆ? ಬಟ್ ನೀವು ವಿಡಿಯೋಸ್ ನೋಡಲ್ಲ, ನಮ್ಗೆ ಕೊಡೋ ಕೆಪಾಸಿಟಿ ಇದೆ, ನೀವು ವಿಡಿಯೋಸ್ ನೋಡಲ್ಲ ಅಂದ್ರೆ ನಾವು ಮಾಡಿ ಏನು ಸುಖ, ಟೈಮ್ ವೇಸ್ಟ್ ತಾನೇ. ಅದಕ್ಕೋಸ್ಕರ ಎಜುಕೇಷನ್ ಕಡೆ ಕಂ ಇದು ಮಾಡಲಿ, ಅವ್ನು ಫೋಕಸ್ ಮಾಡಲಿ ಅಂತ ಬಿಟ್ಟಿದ್ದೀವಿ. ಬನ್ನಿ ಈಗ ಕಂಟೆಂಟ್ಗೆ ಹೋಗೋಣ. ಈ ಕಂಟೆಂಟ್ ಏನಪ್ಪಾ ಅಂದರೆ, ಒಂದು ಅಪ್ಡೇಟ್ ಬಂದಿದೆ, ಅದು ಕಮ್ಯುನಿಟಿ ಗೈಡ್ಲೈನ್ಸ್. ಲೇಡೀಸ್ಗೆ ಎಸ್ಪೆಷಲಿ ಈ ಒಂದು ಅಪ್ಡೇಟ್ ತುಂಬಾ ಇಂಪಾರ್ಟೆಂಟು. ಲೇಡೀಸ್ಗೂ ಅಷ್ಟೇ, ಎಲ್ಲ ಯೂಟ್ಯೂಬರ್ಗೂ ಅಷ್ಟೇ, ಬಟ್ ಲೇಡೀಸೇ ಎಸ್ಪೆಷಲಿ ತುಂಬ ತಪ್ಪು ಮಾಡೋದಲ್ವಾ, ಅದಕ್ಕೋಸ್ಕರ ಯಾಕಂದ್ರೆ ಅವ್ರಿಗೆ ಹೋಗೋದೇ ಇಲ್ಲ ಬ್ರೈನ್ಗೆ, ಈ ಥರ ಮಾಡಬಾರ್ದು, ಈ ಥರ ಮಾಡಬಾರ್ದು ಅಂದರೆ. ಬಟ್ ಈಗ ನೀವು ಯಾವ ಥರ ಮಾಡ್ರು ನಡೆಯುತ್ತಂತೆ. ಅದೇನಪ್ಪ ಅಪ್ಡೇಟು, ಹೆಂಗ್ ನಡೆಯುತ್ತೆ, ಏನಾಗುತ್ತೆ ಅಂತ ಭರತ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ. ಬನ್ನಿ ಅದು ಏನು ಅಪ್ಡೇಟ್ ಅಂತ ಕೇಳೋಣ. ಏನು ಅಪ್ಡೇಟ್ ಬರುತ್ತದು?
ಈ ಅಪ್ಡೇಟ್ ಬಂದ್ಬಿಟ್ಟು November twenty one twenty twenty five, expanding access to pre publish checks for community guidelines. We know how you how much you effort you put to your content, and sometimes community guideline violations are unintentional. To help you avoid the frustration of removal or strike, we've been testing a new feature that checks for some community guideline violation in the video upload flow, similar to copyright and advertisement friendly guideline guidelines checks. So ಇದರ ಅರ್ಥ ಏನಂತ ಸ್ವಲ್ಪ ಸಿಂಪಲ್ ಆಗಿ ಹೇಳ್ತೀನಿ, ಡೀಟೇಲ್ ಆಗಿ ನಮ್ಮ ತಂದೆ ಹೇಳ್ತಾರೆ. ಏನಂತ ಅಂದ್ರೆ ಒಂದು ಅಪ್ಡೇಟ್ ತರ್ತಾ ಇರುವಂತದ್ದು. ಈಗ ನೋಡಿ, ನೀವು ಡೆಸ್ಕ್ಟಾಪ್ ಅಲ್ಲಿ ಯಾರು ಅಪ್ಲೋಡ್ ಮಾಡ್ತಾರೆ, ಮೊಬೈಲ್ ಗೂಗಲ್ ಕ್ರೋಮ್ ವೈ ಟಿ ಸ್ಟುಡಿಯೋದಲ್ಲಿ ಯಾರು ಅಪ್ಲೋಡ್ ಮಾಡ್ತಾರೆ ಅಂತವ್ರಿಗೆ ಇದು ಮೇನ್ಲಿ ಅಂತ ಹೇಳ್ಬೋದು. ಯಾರ್ಯಾರು ನೋಡ್ತಾರೆ, ಯಾರ್ಯಾರು ಚಾನಲ್ ಮಾನಿಟೈಸೇಷನ್ ಆನ್ ಆಗಿದೆ ಎಸ್ಪೆಷಲಿ ಅವ್ರಿಗೆ, ಯಾರ ಗೂಗಲ್ ಕ್ರೋಮ್ ಅಲ್ಲಿ ಅಪ್ಲೋಡ್ ಮಾಡ್ತಿದ್ರೆ ಅವ್ರಿಗೆ ಒಂದು ಚೆಕಿಂಗ್ ಬರುತ್ತೆ, ಏನು copyright checking and ad suitability checking. ಅದ್ರ ಜೊತೆಗೆ ಇನ್ನೊಂದು ಚೆಕಿಂಗ್ ಇನ್ಕ್ಲೂಡ್ ಮಾಡ್ತಿದ್ದಾರೆ, ಕಮ್ಯುನಿಟಿ ಗೈಡ್ಲೈನ್ ಚೆಕಿಂಗ್ ಅಂತ. ಯಾಕೆ ಇದು ಇಂಪಾರ್ಟೆಂಟ್ ಅಂತ ಅಂದ್ರೆ, ಅಕಸ್ಮಾತ್ ಏನಾದ್ರು ನನ್ನ ವಿಡಿಯೋದಲ್ಲಿ ನಾನು ಅಕಸ್ಮಾತ್ ಮಿಸ್ಟೇಕ್ ಆಗಿ ವೈಲೇಷನ್ ಮಾಡಿರ್ತೀನಿ ಅಂತ ಅಂದ್ರೆ, ಅದು ಬೇಕು ಬೇಕು ಅಂತ ಮಾಡಿರಲ್ಲ, ಮಿಸ್ಟೇಕ್ ಆಗಿ ಮಾಡಿರ್ತೀನಿ ಅಂತ ಅಂದ್ರೆ ಅದು ಹಿಡಿದು ಹಾಕತ್ತೆ. ಈ ತರ ವೈಲೇಷನ್ ಮಾಡಿದ್ರೆ ಈ ಟ್ರಾಪ್ ಈ ಪರ್ಟಿಕ್ಯುಲರ್ ಏನಿದೆ ಪಾರ್ಟ್ ನ ಟ್ರಿಮ್ ಮಾಡ್ಬೋದು, ಇಲ್ಲ ಮತ್ತೆ ಸರಿ ಮಾಡ್ಬಿಟ್ಟು ರೀ ಅಪ್ಲೋಡ್ ಮಾಡ್ಬೋದು ನೀವು ಅಂತ ಆ ತರ ನಿಮ್ಗೊಂದು ಆಪ್ಷನ್ ಕೊಡುತ್ತೆ. ಸೂಪರ್ ಆಪ್ಷನ್ ಅಂತ ಹೇಳ್ಬೋದು. ಎಸ್ಪೆಷಲಿ ಯಾರ ವ್ಲಾಗರ್ಸ್ ಇದಾರೆ ಅವ್ರಿಗೆ ಈ ಪರ್ಟಿಕ್ಯುಲರ್ ಅಪ್ಡೇಟ್ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತ ನಮ್ ತಂದೆ ಈಗ ಎಕ್ಸ್ಪ್ಲೇನ್ ಮಾಡ್ತಾರೆ, ಬನ್ನಿ ನೋಡೋಣ.
ನೋಡಿದ್ರಲ್ಲ, ಒಂದು ಒಳ್ಳೆ ಅಪ್ಡೇಟು, ಕಮ್ಯುನಿಟಿ ಗೈಡ್ಲೈನ್ಸ್ ಚೆಕಿಂಗ್. ಹೌದು, ಈ ಅಪ್ಡೇಟು ತುಂಬಾನೇ ನಾವು ಕೂಡ ರಿಪೋರ್ಟ್ ಮಾಡಿದ್ದು. ಆ ರಿಪೋರ್ಟು ಈಗ ಯೂಟ್ಯೂಬರು ಮಾಡಿ ಒಂದು ಅಪ್ಡೇಟ್ ತರ್ತಾ ಇದ್ದಾರೆ. ನಾನು ಇನ್ನೂ ಒಂದು ರಿಪೋರ್ಟ್ ಮಾಡಿದ್ದೀನಿ. ಏನಪ್ಪ ಬರುತ್ತಂದ್ರೆ, ಬರುತ್ತು ರಿಯೂಸ್ ಕಂಟೆಂಟು ಮತ್ತು ರಿಪೀಟೆಡ್ ಕಂಟೆಂಟು. ನಾವೇ ಈ ರೀತಿದು ಕೂಡ ಚೆಕಿಂಗ್ ಬಂದ್ಬಿಟ್ರೆ, ಈಗ ಭರತ ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ, ಭರತ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಬಂದ್ಬಿಡುತ್ತೆ ಇದು ರಿಯೂಸ್ ಕಂಟೆಂಟು, ಇದು ಭರತದ ವಿಡಿಯೋ ನೀನು ಮಾಡ್ತಾ ಇದೆಯಾ ರೀಯೂಸು ಅಂತ ಬಂದ್ಬಿಟ್ರೆ ಮಾನಿಟೈಸೇಷನ್ ಟೈಮ್ನಲ್ಲಿ ನಮಗೆ ತೊಂದರೆನೇ ಆಗಲ್ಲ. ಈ ಅಪ್ಡೇಟ್ ಬಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ರಿಪೋರ್ಟ್ ಮಾಡಿದ್ದೀವಿ, ನೋಡೋಣ ಫ್ಯೂಚರ್ನಲ್ಲಿ ಯಾವಾಗ ಬರುತ್ತೋ ಗೊತ್ತಿಲ್ಲ, ಬಂದರೆ ಸೂಪರ್. ಈಗ ಕಮ್ಯುನಿಟಿ ಗೈಡ್ಲೈನ್ಸ್ ಅಪ್ಡೇಟ್ ಬಂದಿದೆ, ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಯಾರೆಲ್ಲ ಕ್ರೋಮ್ನಲ್ಲಿ ನಾನು ತೋರಿಸ್ತೀನಿ how to upload video ಅಂತಾನೆ ತೋರಿಸ್ತೀನಿ, ಹೋಗಿ ನೋಡಿ.
ಹೌದು,
ನೋಡಿಲ್ಲ ಅಂದ್ರೆ ಪಿನ್ ಮಾಡ್ತೀವಿ, ಹೋಗಿ ನೋಡಿ, ಓಕೆನಾ? ಆ ರೀತಿ ಅಪ್ಲೋಡ್ ಮಾಡೋರ್ಗೆ, ಕ್ರೋಮ್ನಲ್ಲಿ ಅಪ್ಲೋಡ್ ಮಾಡೋರ್ಗೆ, ಗೂಗಲ್ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾರಲ್ಲ ಅವ್ರಿಗೆಲ್ಲ ಈ ಅಪ್ಡೇಟು. ಓಕೆ, ನೆನಪಲ್ಲಿ ಇಟ್ಕೊಳ್ಳಿ, ಅವ್ರಿಗೆ ಕಷ್ಟನೇ ಯಾವತ್ತಿದ್ರು. ಆದರೆ ಕ್ರೋಮ್ನಲ್ಲಿ ಅಪ್ಲೋಡ್ ಮಾಡೋರ್ಗೆ ಇನ್ಮೇಲೆ ಕಷ್ಟನೇ ಇಲ್ಲ, because ಇಲ್ಲಿ ಕಮ್ಯುನಿಟಿ ಗೈಡ್ಲೈನ್ಸ್ ಬರಲ್ಲ, ನಿಮಗೆ ಕಾಪಿರೈಟ್ ಬರಲ್ಲ, ಏನು ಬರಲ್ಲ, ಎಲ್ಲ ಚೆಕಿಂಗ್ ಹೋಗುತ್ತೆ. ಚೆಕಿಂಗ್ ಆದ್ಮೇಲೆ ನಿಮಗೆ ಅಲ್ಲಿ ರಿಪೋರ್ಟ್ ಬರುತ್ತೆ, ನೋ ನೋ ಇಶ್ಯೂಸ್ ಅಲ್ವಾ?
ನೋ ಇಶ್ಯೂ ಫೌಂಡ್ ಅಂತ.
ಹಾ, ಆವಾಗ ನೀವು ವಿಡಿಯೋನ ಪಬ್ಲಿಕ್ ಮಾಡ್ಬೋದು. ಇಲ್ಲ ಅಂದ್ರೆ ಪಬ್ಲಿಕ್ ಮಾಡಲಿಲ್ಲ ಅಂದ್ರೆ ನಿಮ್ಗೆ ಏನು ಇಶ್ಯೂ ಬಂದಿದ್ರೆ ಅದನ್ನ ಟ್ರಿಮ್ ಮಾಡ್ಕೊಬೋದು ಅಥವಾ ಡಿಲೀಟ್ ಮಾಡ್ಬೋದು ವಿಡಿಯೋನ, ಮತ್ತೆ ನೀವು ಎಡಿಟಿಂಗ್ ಮಾಡ ಮಾಡ್ಬೋದು.
ಮತ್ತೆ ರೀಟೇಕ್ ಮಾಡ್ಬಿಡುದು.
ಈ ಆಪ್ಷನ್ ಈಗ ಕಮ್ಯುನಿಟಿ ಗೈಡ್ಲೈನ್ಸ್ ಕೂಡ ತಗೊಂಡಂತೆ, ಇದೊಂದು ಆಪ್ಷನ್ ಬರ್ತಾ ಇದೆಯಂತೆ. ಸೂಪರ್ ಅಪ್ಡೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಎಷ್ಟೋ ಜನ ಲೇಡೀಸ್ಗಳು ಬ್ಲಾಗ್ ಮಾಡ್ತಾ ಇರ್ತಾರೆ, ಇದಕ್ಕಿದಂಗೆ ಡಬ ಇದು ಈರುಳ್ಳಿ ಬಾಂಬ್ ಬ್ಲಾಸ್ಟ್ ಮಾಡೋದು ಪಟಾಕಿ ಟೈಮ್ನಲ್ಲಿ, ಅದು ವೈಲೇಷನ್ ಅದನ್ನು. ಆಮೇಲೆ ಇದ್ದಕ್ಕಿದಂಗೆ ಹಿಂಗೆ ನೋಡ್ತಾ ಇರ್ತಾರೆ, ಇದಕ್ಕಿದಂಗೆ ಯಾವ್ದೋ ಕೋಳಿ ಕುಯ್ಯೋದು ರಕ್ತ ತೋರಿಸ್ಬಿಡೋದು, ಡೆಡ್ ಬಾಡಿ ತೋರಿಸ್ಬಿಡೋದು, ಇದೆಲ್ಲ ವೈಲೇಷನ್ನು. ಇದೆಲ್ಲ ಗೊತ್ತಿಲ್ಲ ಯೂಟ್ಯೂಬರ್ಸ್ಗೆ. ಏನಾಗುತ್ತೆ, ಅದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ಬಿಡ್ತಾರೆ, ಅವಾಗ ಸ್ಟ್ರೈಕ್ ಬಂದ್ಬಿಡ್ತಾ ಇತ್ತು, ಸೀದಾ ಡಿಲೀಟ್ ಮಾಡ್ತಿದ್ದು ವಿಡಿಯೋ. ಕೆಲವರು ಚಾನಲ್ ಡಿಲೀಟ್ ಆಗುತ್ತೆ, ಕೆಲವರು ಮಕ್ಕಳು ಇದ್ಬಿಟ್ಟು ಸೀದಾ ಬಂದ್ಬಿಡೋದು, ಮಕ್ಳನ್ನ ತೋರ್ಸಂಗಿಲ್ಲ. ನಿಮ್ಗೆ ಆಲ್ರೆಡಿ ಜುಲೈ ಇಪ್ಪತ್ತೆರಡನೇ ತಾರೀಕು ಹೇಳಿದೀವಿ, ಹದಿನಾರು ವರ್ಷದ ಮೇಲ್ಪಟ್ಟವ್ರು ಮಾತ್ರನೇ ಲೈವ್ ವಿಡಿಯೋ ಮಾಡಬೇಕು ಅಂತ, ಓಕೆನಾ? ಈ ಥರ ಮಕ್ಕಳು ಇದು ಬಂದ್ಬಿಡೋದು ಅಡ್ಡದಲ್ಲಿ, ಆ ಒಂದ್ ನಿಮಿಷ ಎರಡು ನಿಮಿಷ ತಾನೇ ಅಂತ ಲೇಡೀಸ್ ಕೇರ್ ಮಾಡ್ತೀರಾ, ಬಿಟ್ಬಿಡ್ತಾರೆ ಐದು ಸೆಕೆಂಡ್ ತಾನೇ ಅಂತ.
ಹೌದು,
ಬಟ್ ಅದೆಲ್ಲ ಕಮ್ಯುನಿಟಿಗೆ ಹಾ ಅದ್ರ ವೈಲೇಷನ್ ಆಗುತ್ತೆ, ಡಿಲೀಟ್ ಆಗ್ತಾ ಇತ್ತು ಚಾನಲ್ಗಳು, ವಿಡಿಯೋಗಳು.
ಅದು ವೈಲೇಷನ್, ಕಮ್ಯುನಿಟಿ ಗೈಡ್ಲೈನ್ ವೈಲೇಷನ್ ಆಗುತ್ತೆ.
ಈಗ ಆ ಒಂದು ಇಶ್ಯೂ ಇರಲ್ಲ, ಇದು ಟೆಸ್ಟಿಂಗ್ ಅಲ್ಲಿ ಇದೆಯಂತೆ. ಮೋಸ್ಟ್ಲಿ ಜನವರಿಲಿ ಈ ಅಪ್ಡೇಟ್ ಅಥವಾ ಫೆಬ್ರವರಿ ಡಿಸೆಂಬರ್ ಬರ್ಬೋದು, ಮಿಸ್ ಆದ್ರೆ ಜನವರಿಲಿ ಮಿಸ್ಸೇ ಇಲ್ಲ ಈ ಅಪ್ಡೇಟ್. ಸೂಪರ್ ಅಪ್ಡೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾರೆಲ್ಲ ಕ್ರೋಮ್ನಲ್ಲಿ ಅಪ್ಲೋಡ್ ಮಾಡ್ತೀರಾ, ದಯವಿಟ್ಟು ಕ್ರೋಮ್ನಲ್ಲಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದಾಗ ಇವೆರಡು ಚೆಕಿಂಗ್ ತೊಗೊಳುತ್ತೆ, ಕಾಪಿ ರೈಟು ಮತ್ತೆ ಏನು ಕಮ್ಯುನಿಟಿ ಗೈಡ್ಲೈನ್ಸ್, ಇವೆರಡು ಚೆಕಿಂಗ್ ತಗೊಂಡಾಗ ಅಲ್ಲಿ ನಿಮಗೆ ಏನು ಇಶ್ಯೂ ಇದೆ ಅಂತ ಬಂದ್ಬಿಡುತ್ತೆ. ಅವಾಗ ಆ ವಿಡಿಯೋನ ನೀವು ಟ್ರಿಮ್ ಮಾಡ್ಬೋದು ಅಥವಾ ನೀವು ಮತ್ತೆ ಎಡಿಟಿಂಗ್ ಮಾಡಿಬಿಟ್ಟು ರೀ ಅಪ್ಲೋಡ್ ಮಾಡ್ಬೋದು. ಓಕೆ, ಈ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ನಿಮ್ಗೆ ಸಿ ಆವಾಗ ವೈಲೇಷನ್ ಬರಲ್ಲ ಅಥವಾ ಕಮ್ಯುನಿಟಿ ಗೈಡ್ಲೈನ್ಸ್ ಇಂದ ಸ್ಟ್ರೈಕ್ ಕೂಡ ಬರಲ್ಲ. ಸೂಪರ್ ಅಪ್ಡೇಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನನಗೊಂದು ತುಂಬಾ ಇಷ್ಟ ಆಯ್ತು. ನಿಮ್ಗೇನು ಅನಿಸ್ತು? ಅರ್ಥ ಆಯ್ತಲ್ವಾ ನಿಮಗೆ? ಕ್ರೋಮ್ನಲ್ಲಿ ಅಪ್ಲೋಡ್ ಮಾಡೋದ್ರಿಂದ ಯೂಟ್ಯೂಬು ನಮ್ಮ ವಿಡಿಯೋನ ಚೆಕಿಂಗ್ ತೊಗೊಳುತ್ತೆ.
ತುಂಬಾ ಬೆನಿಫಿಟ್ಸ್ ಕೂಡ ಇರುತ್ತೆ.
ತುಂಬ ಬೆನಿಫಿಟ್ಸ್ ಇರುತ್ತೆ. ಅಲ್ಲೆಲ್ಲ ನೀವು ಎಂಡ್ ಸ್ಕ್ರೀನ್ ಹಾಕ್ಬೋದು, ಎಲ್ಲ ಹಾಕ್ಬೋದು. ಹೇಳೋದನ್ನ ಟ್ಯಾಗ್ ಮಾಡಿದ್ವಿ ವಿಡಿಯೋ, ಹೋಗಿ ನೋಡಿ ಅದನ್ನ ನೋಡಿಲ್ದಿರೋರು ನೋಡ್ಬಿಟ್ಟು ಅವಾಗ ಆ ರೀತಿ ಅಪ್ಲೋಡ್ ಮಾಡಿ, ನಿಮಗೆ ತುಂಬಾ ಒಳ್ಳೇದಾಗುತ್ತೆ. ಯೂಟ್ಯೂಬ್ನಲ್ಲಿ ದೀರ್ಘಕಾಲ ವಿಡಿಯೋ ಅಪ್ಲೋಡ್ ಮಾಡ್ಬೋದು. ಯಾಕಂದರೆ ನಿಮಗೆ ಸ್ಟ್ರೈಕ್ಗಳು ಬರಲ್ಲ, ಕಾಪಿರೈಟ್ ಸ್ಟ್ರೈಕ್ಗಳು ಬರಲ್ಲ, ಕಮ್ಯುನಿಟಿ ಗೈಡ್ಲೈನ್ಸು ಬರಲ್ಲ ಅಂತ ಹೇಳ್ತಾ ವಿಡಿಯೋ ನಿಲ್ಗೆ ಏನು ಮಾಡೋಣ.
ಓಕೆ ಪಾಪ, I hope ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದ್ದೀನಿ. ಈ ರೀತಿ ಒಂದು ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ಕೊಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್ ಇಷ್ಟ ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ಕೊಡ್ತೀರಾ. ದಯವಿಟ್ಟು kannada ಬೆಳೆಸಿ ಮತ್ತು kannada ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.